ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. VANAJA MALNAD ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಇವತ್ತು ನಾನು ಡೋರಿಗೆ ಕುಚ್ಚನ್ನು ಹೇಗೆ ಹೊಲಿಯೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ರಾಂಗ್ ಯಾವುದು ರೈಟ್ ಯಾವುದು ಅಂತ ನೀವೇ ನೋಡ್ಕೊಳ್ಬೋದು. ನಾನಿವಾಗ ಮೂರುವರೆ ಇಂಚು ಮೂರುವರೆ ಇಂಚಿಗೆ ಅಳತೆ ತಗೊಂಡು ಹೀಗೇನು ಮೂರುವರೆ ಇಂಚು ಹಾಗೆ ಮೂರುವರೆ ಇಂಚು ಚೌಕಾಕಾರವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮೂರು ಇಂಚಿಗಾದ್ರು ಮಾಡ್ಕೊಳ್ಬೋದು, ಸ್ವಲ್ಪ ದೊಡ್ಡ ಸೈಜ್ ಬೇಕು ಅಂದರೆ ಮೂರುವರೆ ಇಂಚಿಗಾದರೂ ಮಾಡ್ಕೊಳ್ಬೋದು, ನೋ ಪ್ರಾಬ್ಲಮ್ಮು, ನಿಮ್ಮ ಇಷ್ಟ ಅದು. ಹೀಗೆ ಮಾರ್ಕಿಂಗ್ ಚಾಕಲ್ಲಿ ಗುರ್ತು ಮಾಡ್ಕೊಳ್ಳಿ. ಈಗ ಸಮವಾಗಿ ಕಟ್ ಮಾಡ್ಕೊಳ್ಬೇಕು. ಸಮವಾಗಿ ಕಟ್ ಮಾಡಿಕೊಂಡು ಅದಾದ ಮೇಲೆ ಡೋರಿ ದಾರ ಇರುತ್ತೆ ನೋಡಿ, ಆ ಡೋರಿ ದಾರಕ್ಕೆ ಎರಡು ಪೀಸು ಒಟ್ಟಿಗೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಹೀಗೆ ಹೀಗೆ ಸಮವಾಗಿ ಬರಬೇಕದು. ಈಗ ಡೋರಿ ದಾರನ ಮಧ್ಯದಲ್ಲಿ ಇಟ್ಬಿಟ್ಟು ಫೋಲ್ಡಿಂಗ್ ಮಾಡ್ಕೊಳ್ಬೇಕು ಹೀಗೆ. ಇವಾಗ ಅಲ್ಲೊಂದು ಸ್ವಲ್ಪ ರಫ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಹೀಗೆ ನೋಡಿ, ರಫ್ ಮಾಡಿಕೊಂಡು ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ತೀನಿ. ಇವಾಗ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಹೊಲ್ಕೊಳ್ಬೇಕು. ಇಲ್ಲಿ ದಾರ ಇದೆಯಲ್ಲ, ಅಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಬೇಕು. ಅಷ್ಟಕ್ಕೇ ಅಲ್ಲಿ ಸ್ವಲ್ಪ ರಫ್ ಮಾಡಿಕೊಂಡು ಫಿನಿಶಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ದಾರ ಇರೋ ಅಂಥದ್ದನ್ನು ಕಟ್ ಮಾಡಿಬಿಡಿ, ಆ ಥ್ರೆಡ್ಡು ಬೇಕಾಗಿಲ್ಲ.
ಇವಾಗ ಆಯ್ತಲ್ವಾ? ಈಗ ನೋಡಿ, ಈ ರೀತಿ ಅದನ್ನು ಸ್ವಲ್ಪ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಒಂದು ಸ್ಕ್ರೂ ಡ್ರೈವರ್ ಇರುತ್ತೆ ನೋಡಿ, ಸ್ಕ್ರೂ ಡ್ರೈವರ್ಗಳು ತಗೊಂಡು ದಪ್ಪ ಸೂಜಿ ಆದರೂ ಆಗುತ್ತೆ ಅಥವಾ ಸ್ಕ್ರೂ ಡ್ರೈವರ್ ಆದರೂ ಆಗುತ್ತೆ, ಅಥವಾ ಎನಿತಿ ನಿಮ್ಮ ಮನೇಲಿ ಏನಿರುತ್ತೆ ಅದರಲ್ಲಿ ಈ ರೀತಿ ಮಧ್ಯದಲ್ಲಿ ಹಿಂಗೆ ಅದನ್ನು ಫೋಲ್ಡ್ ಮಾಡ್ಕೊಂಡು ಚುಚ್ಚಿಬಿಟ್ಟು ಅಲ್ಲಿ ಬಿಟ್ಟಿರೋ ಅಂಥ ಡೋರಿ ಸೈಡ್ ಬಿಟ್ಟಿದ್ದೀವಲ್ಲ, ಅಲ್ಲಿ ನಾವು ಆ ಥ್ರೆಡ್ಡನ್ನು ಅಲ್ಲ ಫ್ಯಾಬ್ರಿಕನ್ನು ತಗೊಳ್ಬೇಕಾಗುತ್ತೆ. ನೋಡಿ ಅಲ್ಲಿ ಅದು ನಾಲ್ಕನ್ನು ಸೇರಿಸಿ ಅಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ ಹಾಗೆ ಬರುತ್ತೆ. ಭಾಳ ಈಜಿ ಇದೆ. ಈ ಈಸಿ ಮೆಥಡಲ್ಲಿ ಯಾರು ಬೇಕಾದ್ರೂ ಸ್ಟಿಚ್ ಮಾಡೋ ಅಂಥವ್ರು ಫಾಲೋ ಮಾಡ್ಬೋದು. ಅಲ್ಲಿ ಸ್ಟಿಚ್ ಮಾಡಬೇಕು, ನಾಲ್ಕನ್ನು ಸೇರಿಸ್ಬಿಟ್ಟು ಇವಾಗ ಅಲ್ಲಿ ಮೂಲೆನ ಸ್ಟಿಚ್ ಮಾಡ್ಕೊಳ್ಳಿ. ಮತ್ತು ಎರಡನೇದು ಹೊಲಿತಾ ಇರೋದು, ಎರಡನೇದಕ್ಕೂ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೇಮ್ ಅದೇ ಥರ, ಸ್ವಲ್ಪನೂ ಚೇಂಜಸ್ ಇಲ್ಲ, ಆ ರೀತಿಯೇ ಸ್ಟಿಚ್ ಮಾಡಿ ಅಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಕೊಂಡು ರಫ್ ಮಾಡ್ಕೊಳ್ಳಿ. ಈಗ ಸ್ಕ್ರೂ ಡ್ರೈವರ್ ತಗೊಂಡು ಸೇಮ್ ಅದೇ ಥರ ಫಸ್ಟ್ನೇದು ಯಾವ ಥರ ಪೊಸಿಷನ್ನಲ್ಲಿ ನೀವು ಅದನ್ನು ಒಳಗಡೆ ಹಾಕ್ಬಿಟ್ಟು ತೆಗೆದ್ರು ಅದೇ ರೀತಿ ಇದನ್ನು ಕೂಡ ತಕ್ಕೊಳ್ಬೇಕು. ನೋಡಿ ಹೀಗೆ.
ಒಳಗಡೆ ಫ್ಯಾಬ್ರಿಕನ್ನ ಹಂಗೆ ಇಟ್ಕೊಂಡು ಎಳೆದ್ರೆ ಅದು ಸಮವಾಗಿ ಬರುತ್ತೆ. ಇವಾಗ ಅಲ್ಲಿ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿ ಸ್ವಲ್ಪ ರಫ್ ಮಾಡಿದ್ರೆ ಹೊಲಿಗೆಗಳು ಬಿಟ್ಟು ಹೋಗಲ್ಲ. ನೋಡಿ, ಇವಾಗ ಆಯಿತು. ಈಗ ಇದನ್ನು ಫೋಲ್ಡ್ ಮಾಡೋದು ಹೀಗೆ. ನೋಡಿ, ನೀಟ್ ಫಿನಿಶಿಂಗ್ ಬಂತು. ಒಂದು ಚೂರು ಎಲ್ಲೂ ಕೂಳೆಗಳಾಗಲಿ ಏನೂ ಕಾಣಿಸಲ್ಲ, ನೀಟ್ ಫಿನಿಶಿಂಗು. ಈ ರೀತಿ ಡೋರಿ ಹೊಲಿಯೋದು ರೈಟು. ಈಗ ತಪ್ಪಾಗಿ ಹೇಗೆ ಹೊಲಿತಿದ್ದು ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ಡೋರಿನ ಈ ರೀತಿ ಇಟ್ಕೊಂಡು ಈ ರೀತಿ ಮಾಮೂಲಿ ಹೊಲಿತಾ ಇದ್ದಿದ್ದು, ಇದು ರಾಂಗು. ಇಷ್ಟೇ ನೋಡಿ, ಈಸಿ ಮೆಥಡಲ್ಲಿ ಈ ಥರ ಹೊಲಿತಾ ಇದ್ದಿದ್ದು. ಅದು ಹೊರಗಡೆ ಕೂಳೆನೂ ಹಾಗೆ ಕಾಣಿಸ್ತಿತ್ತು, ರಾಂಗಾಗಿ ಕಾಣಿಸ್ತಿತ್ತು. ನೋಡಿ, ಹೀಗೆ ಕೂಳೆ ಕಾಣಿಸ್ತಿತ್ತು. ಇದು ರಾಂಗ್ ಮೆಥಡು. ಈ ರೀತಿ ಆದರೆ ಚೆನ್ನಾಗಿ ಕಾಣಿಸಲ್ಲ. ಹಿಂದೆ ಬ್ಲೌಸಿಗೆ ಡೋರಿ ಕಟ್ಟಿ ಕುಚ್ಚು ಹಾಕಿದ್ರೆ ಚೆನ್ನಾಗಿ ಕಾಣೋದಿಲ್ಲ. ನನ್ನ ಫಸ್ಟ್ ಹೊಲ್ದಿದ್ದು ನೋಡಿ ಈ ರೀತಿ ಬಂದಿದೆ. ಈ ರೀತಿ ಹೊಲಿದ್ರೆ ನಿಮಗೆ ನೀಟ್ ಫಿನಿಶಿಂಗ್ ಬರುತ್ತೆ, ತುಂಬ ಚೆನ್ನಾಗೂ ಕಾಣುತ್ತೆ. ಇದು ರಾಂಗ್ ಇದೆ, ಇದು ರೈಟ್ ಇದೆ. ಅಲ್ಲಿ ತೋರಿಸಿ ಹೇಳ್ತಾ ಇದ್ದಾರೆ ನೋಡಿ, ಇದು ರಾಂಗು ಇದು ರೈಟ್ ಅಂತ ಹೇಳ್ಬಿಟ್ಟು. ಅದೇ ರೀತಿ ನೀವು ಕೂಡ ನೋಡಿ ಈಸಿ ಮೆಥಡಲ್ಲೇ ಹೊಲ್ಕೊಳ್ಬೋದು. ನೋಡಿ, ಇದೆರಡು ರೈಟ್ ಇದೆ, ಇದು ರಾಂಗ್ ಇದೆ. ಯಾವಾಗಲೂ ಹೊಲಿಬೇಕಾದ್ರೆ ಈ ರೀತಿಯೇ ಹೊಲ್ಕೊಳ್ಳಿ. ಈ ಎರಡು ಹೊಲ್ದಿದ್ದೀನಲ್ವ, ಆ ರೀತಿ ಹೊಲ್ಕೊಳ್ಳಿ. ಇದು ನೋಡಿ ಎಲ್ಲೂ ಫಿನಿಶಿಂಗ್ ನೀಟ್ ಫಿನಿಶಿಂಗ್ ಬಂದಿರುತ್ತೆ. ನೀವು ಸ್ಟೋನ್ಗಳಿಗೆ ಹಾಕೋಬೋದು ಅಥವಾ ಚೈನ್ ಇರುತ್ತಲ್ಲ, ಚೈನನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ನಿಮಗೆ ಹೆಂಗೆ ಬೇಕೋ ಹಂಗೆ ಕುಚ್ಚುಗೆ ಇದಕ್ಕೆ ಅಲಂಕಾರ ಮಾಡ್ಕೊಳ್ಬೋದು. ತುಂಬ ಸುಂದರವಾಗಿ ಕಾಣೋ ರೀತಿ ಯಾವ ಥರನಾದರೂ ಮಾಡ್ಕೊಳ್ಬೋದು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿದವ್ರು ಕೂಡ ಒಂದು ಲೈಕ್ ಕೊಡಿ. ನೀವು ಒಂದು ಲೈಕ್ ಮಾಡಿದ್ರೆ ನಮಗೆ ಎಷ್ಟೋ ಖುಷಿಯಾಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತೊಂದು ವಿಡಿಯೋ ಜೊತೆ ಬರೋಣ. ನಮಸ್ಕಾರ.